ಮಾಡಿರಂತ ಸ್ವಲ್ಪ ಯಾರ ಸ್ವಲ್ಪ ಯಾರಿಗಾನ ಮಾಡನ್ರಿ.
ಪಾಚಾನಕಟ್ಟೆ ಉದ್ಘಾಟನಾ ಹಾಗೂ ಇಪ್ಪತ್ತೈದು ಜೋಡಿಗಳ ವಿವಾಹ ಸಮಾರಂಭ, ಉಚಿತ ವಿವಾಹ ಸಮಾರಂಭದ ಈ ಪವಿತ್ರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಎಲ್ಲ ಹರಗುರು ಚರಮೂರ್ತಿಗಳು ಹಾಗೂ ವೇದಿಕೆಯ ಮೇಲೆ ಆಸೀನರಾದಂತಹ ಅಲಾವಿ ಪರಂಪರೆಯ ಎಲ್ಲ ಪ್ರತಿನಿಧಿಗಳೇ, ಕುದುರೆಕಾರರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ರಾಜಕೀಯ ಮುಖಂಡರೇ, ಹಿರಿಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಸುತ್ತಮುತ್ತಲಿನಿಂದ ಆಗಮಿಸಿದಂತ ಎಲ್ಲ ಹಿರಿಯರೇ, ತಾಯಂದಿರೇ, ತಮಗೆಲ್ಲರಿಗೂ ಅಸ್ಸಲಾಂ ಅಲೈಕುಂ ಶರಣು ಶರಣಾರ್ಥಿಗಳು.
ಸರಿ ಸರಿ.
ಮನುಷ್ಯ ಯಾವುದೇ ಧರ್ಮದಲ್ಲಿ ಹುಟ್ಟಿರಲಿ, ಅವನು ತನ್ನ ಧರ್ಮದ ಚೌಕಟ್ಟಿನಲ್ಲಿದ್ದು ತನ್ನ ಧರ್ಮದ ಆಚಾರ ವಿಚಾರಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮತ್ತೊಂದು ಧರ್ಮೀಯರ ಜೊತೆಗೆ ಪ್ರೇಮದಿಂದ ಕಾಣುವುದೇ ಮಾನವ ಧರ್ಮ. ಈ ಮಾನವ ಧರ್ಮದ ತಳಹದಿಯ ಮೇಲೆ ಬದುಕಿದ್ದಾದರೆ ನಮ್ಮ ಬದುಕು ಸಾರ್ಥಕವಾದಂತ ಬದುಕಾಗಲಿಕ್ಕೆ ಸಾಧ್ಯ. ಬಸವಣ್ಣ ಬಸವಣ್ಣನವರು ಹೇಳಿದಾಗೆ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೇ ನೆನೆಸಯ್ಯ ಕೂಡಲ ಸಂಗಮದೇವ ಎಂದಂತೆ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಭಾವೈಕ್ಯತೆಯಿಂದ ಬಾಳಿದರೆ ನಮ್ಮ ಬದುಕು ಸಾರ್ಥಕವಾದಂತ. ಇವತ್ತು ನಾವು ದೇಶದಲ್ಲಿ ನೋಡ್ತಾ ಇದ್ದೀವಿ, ಜಾತಿ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ ಏನೇನೋ ಗದ್ದಲ ನಡೀತಾ ಇದೆ. ಈ ಗದ್ದಲವನ್ನು ಹೊಡೆದೋಡಿಸಬೇಕಾದ್ರೆ ಇಂಥ ವೇದಿಕೆಗಳ ಅವಶ್ಯಕತೆ ಇದೆ. ಇಂಥ ವೇದಿಕೆಗಳ ಮುಖಾಂತರ ನಮ್ಮ ಭಾರತ ದೇಶ, ನಾವು ಭಾರತೀಯರು, ನಾವು ಒಂದೇ ತಾಯಿಯ ಮಕ್ಕಳಂತಕ್ಕಂಥ ಮಾತನ್ನು ದೃಢಪಡಿಸಬೇಕಾದ್ರೆ ಇಂಥ ವೇದಿಕೆಯ ಅವಶ್ಯಕತೆ ಇದೆ. ಯಾಕಂದ್ರೆ ಬಸವಣ್ಣನವರು ಹೇಳಿದಾಗೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಎನ್ನಬೇಕು, ನುಡಿಯಲಾಡಿ ನಡೆಯದಿದ್ದರೆ ಎಂತ ಮೆಚ್ಚನು ನಮ್ಮ ಕೂಡಲ ಸಂಗಮದೇವ ಎಂಬಂತೆ ನಾವೆಲ್ಲರೂ ಉತ್ತಮ ನುಡಿಗಳನ್ನು ಆಡಬೇಕು, ನುಡಿದಂತೆ ನಡೀಲಿಕ್ಕೆ ಪ್ರಯತ್ನ ಮಾಡಬೇಕು. ಆದ್ರೆ ನಮ್ಮ ಬದುಕು ಸಾರ್ಥಕವಾದಂತ ಬದುಕಾದ. ದೇವರು ನಮಗೆ ಬಹಳ ಮೂಲ್ಯವಾದಂತಹ ಮೂರು ವಸ್ತುಗಳು ಕೊಟ್ಟಾನ. ಅವು ಮೂರು ವಸ್ತುಗಳು ನಾವು ಸರಿಯಾಗಿ ಉಪಯೋಗ ಮಾಡ್ಕೊಳ್ಬೇಕು. ಮತ್ತೆ ಯಾವ ಪ್ರಾಣಿ ಪಕ್ಷಿ ಕೊಟ್ಟಿಲ್ಲ. ಆ ಮೂರು ಕೊಡುಗೆಗಳು ಯಾವುವು ಅಂದ್ರೆ, ಮೊದಲನೇದು ನಗುವುದು. ಮನುಷ್ಯ ಮಾತ್ರ ನಗಲಿಕ್ಕೆ ಸಾಧ್ಯ, ಪ್ರಾಣಿ ಪಕ್ಷಿಗಳು ನಗಲಿಕ್ಕೆ ಸಾಧ್ಯ ಇಲ್ಲ. ಅಳ್ಲಿಕ್ಕೆ ಬರ್ತದ, ಪ್ರಾಣಿ ಪಕ್ಷಿಗಳು ಅಳ್ತಾವ, ಆದ್ರೆ ನಗಲಿಕ್ಕೆ ಬರಂಗಿಲ್ಲ. ಮನುಷ್ಯನಿಗೆ ಮಾತ್ರ ನಗಲಿಕ್ಕೆ ಬರ್ತದ. ಇನ್ನು ಎರಡನೇ ಕೊಡುಗೆ ಏನಂದ್ರೆ ಮಾತಾಡೋದು. ಮನುಷ್ಯ ಮಾತ್ರ ಮಾತಾಡ್ಲಿಕ್ಕೆ ಸಾಧ್ಯ, ಮತ್ತೆ ಯಾವ ಪ್ರಾಣಿ ಪಕ್ಷಿಗಳು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೂರನೇದು ಯಾವ್ದಂದ್ರೆ ಕೈಗಳು. ಮನುಷ್ಯನಿಗೆ ಮಾತ್ರ ಕೈಗಳು ಕೊಟ್ಟಲ್ಲ, ಮತ್ತೆ ಯಾವ ಪ್ರಾಣಿ ಪಕ್ಷಿಗಳು ಮಾತ್ರ ಕೈಗಳು ಕೊಟ್ಟಿಲ್ಲ. ಆದ್ರೆ ಕೆಲವು ಪ್ರಾಣಿಗಳು ಮುಂಗಾಲಿನಿಂದ ಕೈಗಳಾಗಿ ಉಪಯೋಗ ಮಾಡ್ತಾವ. ಉದಾಹರಣೆಗಾಗಿ ಮಂಗಗಳು, ಮ- ಅವು ಕೈಗಳಲ್ಲ, ಕಾಲುಗಳು, ಆದ್ರೆ ಅವು ಕೈಗಳಾಗಿ ಉಪಯೋಗ ಮಾಡ್ತಾವ. ಮನುಷ್ಯನಿಗೆ ಮಾತ್ರ ಈ ಕೊಡುಗೆಗಳು ಸಾಧ್ಯ. ಅಂದ್ರೆ ನಗುವುದು, ಮನುಷ್ಯ ನಗಲೇಬೇಕು. ನಕ್ಕರೆ ಶುಗರ್ ಬರಂಗಿಲ್ಲ, ಬಿ ಪಿ ಬರಂಗಿಲ್ಲ. ನಗಲೇಬೇಕು. ದಿನಕ್ಕೆ ಒಂದು ನಾಲ್ಕೈದು ಸಲ ನಗ್ತಾ ಇರ್ಬೇಕು, ನಗ್ತಿರ್ಬೇಕು. ಆದ್ರೆ ಎಲ್ಲಿ ನಗಬೇಕು, ಹ್ಯಾಂಗ ನಗಬೇಕು, ಹಂಗೆ ನಗಬೇಕು. ಎಲ್ಲೆಲ್ಲ ನಕ್ಕರೆ ನಡೆಯಂಗಿಲ್ಲ. ಎಲ್ಲಾರ ತೀರ್ಕೊಂಡಲ್ಲಿ ಹೋಗಿ ನಕ್ಕರ ಹುಚ್ಚ ಹಿಡಿದದಂತಾರ. ಎಲ್ಲಿ ನಗಬೇಕು ಅಲ್ಲೇ ನಗಬೇಕು, ಆದ್ರೆ ನಗಬೇಕು. ಒಟ್ಟು ನಗ್ತಾ ಇದ್ರೆ ನಮ್ಮ ಆರೋಗ್ಯ ಸರಿಯಾಗಿರ್ತದೆ. ಅದು ಮನುಷ್ಯನಿಗೆ ದೊಡ್ಡ ಕೊಡುಗೆ ದೇವರು ಕೊಟ್ಟದ್ದು. ಇನ್ನು ಎರಡನೇದ್ದು ಮಾತಾಡೋದು. ಹೆಂಗ ಬೇಕಂಗ ಮಾತಾಡಿದ್ರೆ ನಡೆಯಂಗಿಲ್ಲ. ಮಾತಿನಲ್ಲಿ ಮಿತ ಇರಬೇಕು, ಮಾತಿನಲ್ಲಿ ಹಿತ ಇರಬೇಕು, ಮಾತಿನಲ್ಲಿ ರೀತಿ ಇರಬೇಕು, ಮಾತಿನಲ್ಲಿ ನೀತಿ ಇರಬೇಕು. ಮಾತು ಆತ ಬಸವಣ್ಣ ಹೇಳಲ್ಲ, ಲಿಂಗ ಮೆಚ್ಚಿ ಅಹುದು ಅಹುದು ಎನ್ನಬೇಕು ಅಂತ. ಪರಮಾತ್ಮ ಕೂಡ ನಮ್ಮ ಮಾತಿಗೆ ಮೆಚ್ಚಬೇಕು. ಅಂತ ಮಾತುಗಳು ಮಾತ್ರನೇ ಮಾತಾಡ್ಲಿಕ್ಕೆ, ಮಾತಾಡಿದ್ರೆ ಮಾತ್ರ ಮನುಷ್ಯನಾಗ್ಲಿಕ್ಕೆ ಸಾಧ್ಯ ಅಂತ ಉ- ಉದಾತ್ತವಂತ ಕೊಡುಗೆ ದೇವರು ನಮಗೆ ಕೊಟ್ಟಿದ್ದಾನೆ. ಇನ್ನು ಮೂರನೇದು ಕೈಗಳು. ಕೈಗಳು ಕೊಟ್ಟ ನಂತರ ಯಾರೇ ಹೆಡಕು ಮುರಿಬಾರದು, ಯಾರಿಗಾರ ಕಸ್ಕೊಳಿಕ್ ಹೋಗಬಾರದು.